ಮೇಳೈಸುವಂತಹ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಹಾಡು, ಕಾವ್ಯ, ನೃತ್ಯ ಮತ್ತು ಅತ್ಯಾಧುನಿಕವಾದಂತಹ ತಂತ್ರಜ್ಞಾನ ಉಳ್ಳಂತ ನವಿರಾದ ಒಂದು ನಿರೂಪಣೆಯ ಈ ಬೃಹತ್ ವೇದಿಕೆಯಲ್ಲಿ 150ಕ್ಕೂ ಹೆಚ್ಚು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕಲಾವಿದರ ಒಂದು ಸಂಗಮದೊಂದಿಗೆ ಮೇಳೈಸ್ತಕ್ಕಂಥ ಹೃದಯ ಸ್ಪರ್ಶಿ ಕಾರ್ಯಕ್ರಮ, ಸಮಸ್ತ ಕನ್ನಡಿಗರು ಅಭಿಮಾನದಿಂದ ಸಂಭ್ರಮಿಸುವಂತ ಒಂದು ಕಾರ್ಯಕ್ರಮ ಆಗಿದೆ. ಜಾನಪದ, ವಚನ, ದಾಸ, ನಾಟಕ, ದಲಿತ, ಶಿಶು, ಸಿನಿಮಾ ಹೀಗೆ ಕನ್ನಡದ ಎಲ್ಲ ಪ್ರಾತಿನಿಧಿಕ ಸಾಹಿತ್ಯ ಪ್ರಕಾರಗಳ ಹಾಡುಗಳ ಮೂಲಕ ಕನ್ನಡ ನಾಡಿನ ವೀರರ ಕತೆ ಹೇಳುವ ಒಂದು ವಿಭಿನ್ನ ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ವಿದ್ಯಾರ್ಥಿಗಳು ಯುವ ಪೀಳಿಗೆಯನ್ನು ಜಾಗೃತಿಗೊಳಿಸುವಂತ ಕಾರ್ಯಕ್ರಮವು ಪ್ರತಿ ಹಾಡಿಗೂ ಒಂದು ಕತೆ, ಪ್ರತಿ ಕತೆ ಒಂದು ನಾಂದಿ ಹಾಡು, ಇದುವೇ ಕನ್ನಡ ಹಾಡು ಕನ್ನಡ ಹಾಡು ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಜಯನಗರ ಹಾಗೂ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ SSLC ಮತ್ತು PUC ಯಲ್ಲಿ ಯಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಆ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಕ್ಕಂಥದ್ದು, ಅವರಿಗೆ ಗೌರವಿಸ್ತಕ್ಕಂಥದ್ದು ಮತ್ತು ಅದೃಷ್ಟ ವಿಜೇತರಿಗೆ ಒಂದು ಲಕ್ಕಿ ಡಿಪ್ ಅಂತ ಹೇಳ್ತೀವಿ, ಅದೃಷ್ಟ ವಿಜೇತರಿಗೆ ಐಫೋನ್ ಟ್ಯಾಬ್ಗಳನ್ನ ಕೊಡ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳನ್ನ, ಯುವ ಪೀಳಿಗೆಯನ್ನ ಅವರನ್ನ ಗಮನದಲ್ಲಿಟ್ಕೊಂಡೇ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಕನ್ನಡ ನಾಡು, ನುಡಿ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆ ಇವೆಲ್ಲವೂ ಕೂಡ ಬರ್ತಾ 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 ನಮ್ಮ ಯುವ ಪೀಳಿಗೆ, ಯುವ ಜನಾಂಗ ಮರೆತು ಹೋಗ್ತಾ ಇದ್ದಾರೆ. ಮತ್ತು ಕನ್ನಡ ಭಾಷೆ, ಕನ್ನಡ ಒಂದೇನು ಇವತ್ತು ದೈನಂದಿನ ಚಟುವಟಿಕೆಗಳು ಕಡಿಮೆ ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಕೂಡ ಅವ್ರನ್ನ ಜಾಗೃತಿಗೊಳಿಸ್ತಕ್ಕಂಥದ್ದು. ಯಾಕಂದ್ರೆ ಮುಂದಿನ ಯುವ ಪೀಳಿಗೆ ಈ ನಾಡು ಉಳಿಬೇಕಾದ್ರೆ ಕಾರಣ ವಿದ್ಯಾರ್ಥಿಗಳು ಮತ್ತೆ ಯುವಕರು. ಅವರನ್ನ ಗಮನದಲ್ಲಿಟ್ಕೊಂಡೇ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ಮತ್ತು ಅಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು. ವಿಶೇಷವಾಗಿ ಗೋವಿಂದರಾಜನಗರ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ಶಾಲೆಗಳ, ಎಲ್ಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ಬರುವಂತೆ ನಾವು ಆಹ್ವಾನವನ್ನ ಮಾಡಲಾಗಿದೆ. ವಿಶೇಷವಾಗಿ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಶಾಸಕರು ಶ್ರೀ ಎಂ ಕೃಷ್ಣಪ್ಪರವರು ಮತ್ತೆ ಪ್ರಿಯಾ ಕೃಷ್ಣರವರು ಮತ್ತು ಪ್ರದೀಪ್ ಕೃಷ್ಣಪ್ಪರವರು, ಇವರು ಅನೇಕ ಕ್ಷೇತ್ರಗಳಲ್ಲಿ ಬರೀ ಇವತ್ತು ಶಾಸಕರಾಗಿ ಯಾವುದೋ ಒಂದು ರಾಜಕಾರಣ ಮಾಡಿಕೊಂಡು ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಂಡು ಇರ್ತಕ್ಕಂಥವರಲ್ಲ ಅವರು. ಎಲ್ಲ ಕ್ಷೇತ್ರದಲ್ಲೂ ಇವತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಅನೇಕ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅನೇಕ ಯಾರು ಬಡ ಬಗ್ಗರಿದ್ದಾರೆ, ಓದಲಿಕ್ಕೆ ಆರ್ಥಿಕ ಸಹಾಯ ಬೇಕಾಗಿದೆ ಅಂತವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಮತ್ತು ದಾಸೋಹ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಅವರು ದಾಸೋಹಿಗಳೇ ಆಗಿದ್ದಾರೆ. ಪ್ರತಿನಿತ್ಯ ಅವರ ಕಚೇರಿಯಲ್ಲಿ, ಮನೆಯಲ್ಲಿ ದಾಸೋಹ ನಡೀತಕ್ಕಂಥದ್ದು ಮತ್ತು ಇನ್ನೂ ಅನೇಕ ರೀತಿಯ ಮತ್ತು ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು. ಇವತ್ತು ಶಾಸಕರು ಬರೀ ಅಭಿವೃದ್ಧಿ ಕಾರ್ಯಗಳತ್ತ ಮತ್ತೆ ಅವರ ಕ್ಷೇತ್ರದಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದಕ್ಕೆ ಅಷ್ಟೇ ಸೀಮಿತವಾಗಿಲ್ಲ. ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ನಮ್ಮ ನಾಡಿನ ಪರಂಪರೆಯನ್ನ ಬಿಂಬಿಸ್ತಕ್ಕಂಥದ್ದು ಮತ್ತು ಯುವ ಪೀಳಿಗೆಯನ್ನ ಎಚ್ಚರಿಸ್ತಕ್ಕಂಥದ್ದಕ್ಕೆ ಅತ್ಯಂತ ಹೆಚ್ಚು ಮಹತ್ವವಾದಂತಹ ಒಂದು ಒತ್ತನ್ನು ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಚಾರ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಜಯನಗರ, ಗೋವಿಂದರಾಜನಗರ ಮತ್ತು ಬೆಂಗಳೂರು ನಗರದ ಎಲ್ಲ ಕನ್ನಡ ಮನಸ್ಸುಗಳಿಗೂ ಕೂಡ ನಿಮ್ಮ ಮುಖಾಂತರ ಇವತ್ತು ಅವರಿಗೆ ಆ ಸ್ಫೂರ್ತಿದಾಯಕ ಕನ್ನಡ ಮನಸ್ಸುಗಳಿಗೆ ಇವತ್ತು ಸ್ವಾಗತವನ್ನ ಮಾಡ್ತಾ ಇದ್ದೀವಿ ಅವರ ಕಾರ್ಯಕ್ರಮಕ್ಕೆ ಬರಲು. ಹಾಗಾಗಿ ತಮ್ಮ ಮುಖಾಂತರ ಇವತ್ತು ನಾವು ಎಲ್ಲ ಕನ್ನಡ ಮನಸ್ಸುಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ನೀವು ಬನ್ನಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬನ್ನಿ. ಯಾಕಂದ್ರೆ ಮಕ್ಕಳಿಗೆ ಮತ್ತು ವಿಶೇಷವಾಗಿ ಯುವ ಪೀಳಿಗೆಗೆ ಇದು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗ ಮಾಡ್ತಾ ಇದ್ದೀವಿ. ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಈಗ ನಮ್ಮ ಶಿಕ್ಷಣ ಇಲಾಖೆಯಿಂದಲೇ ತೆಗೆದುಕೊಳ್ಳಿ, ನಾವು ಯಾರಿಗೋ ಬೇಕಾದಂತವ್ರಿಗೆ ಕೊಡುವಂತದ್ದಲ್ಲ ಇದು. ಶಿಕ್ಷಣ ಇಲಾಖೆಯಿಂದ ನಮ್ಮ ಉಪನಿರ್ದೇಶಕರು ಮತ್ತೆ ನಮ್ಮ BO ಯಾರಿದ್ದಾರೆ ಅವ್ರ ಮೂಲಕ ಈ ವಿಜಯನಗರ ಗೋವಿಂದನಗರ ಕ್ಷೇತ್ರದಲ್ಲಿ ಯಾರು ಅತಿ ಹೆಚ್ಚು ಅಂಕ 100ಕ್ಕೆ 100 ತೆಗೆದುಕೊಂಡಿರ್ತಕ್ಕಂಥವ್ರು, 125ಕ್ಕೆ 125 ತೆಗೆದುಕೊಂಡಿರ್ತಕ್ಕಂಥವ್ರು, ಅಂತ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಈ ಪ್ರತಿಭಾ ಪುರಸ್ಕಾರ ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟು ಜನ ಕೂಡ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ ಸಂದರ್ಭದಲ್ಲಿ ನಾವು ಮಾಡಲಾಗಿದೆ ಸರ್.
ಟ್ಯಾಬು ಕೂಡ ಅಷ್ಟೇನಾ?
ಗೌರವಧನ, ಅವ್ರಿಗೆ ಒಂದು ಸರ್ಟಿಫಿಕೇಟ್ ಮತ್ತೆ ಅವರಿಗೆ ಒಂದು ಗೌರವ ಸಮರ್ಪಣೆ ಎಲ್ಲರಿಗೂ ಕೂಡ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನೀಡುವಂಥದ್ದಿದೆ, ಮಾಡುವಂಥದ್ದಿದೆ ಸರ್.
ದಾಸರಹಳ್ಳಿಯ ಡಾಕ್ಟರ್ BR Ambedkar ಕ್ರೀಡಾಂಗಣದಲ್ಲಿ ನಾಳೆ ಸಂಜೆ 5:30ಕ್ಕೆ ಏನು ಆಯೋಜನೆಗೊಂಡಿದೆ, ಆ ಒಂದು ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ತಮ್ಮ ಗಣ ಮಾಧ್ಯಮ ಎಲ್ಲ ಸ್ನೇಹಿತರು ಸಹ ಆಗಮಿಸಿ ಈ ಒಂದು ವಿಶಿಷ್ಟವಾದ ವಿನೂತನವಾದ ಒಂದು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನು ನಿಮ್ಮ ದಿನಪತ್ರಿಕೆಯಲ್ಲಿ ಪ್ರಕಟಿಸಬೇಕಂತ ನಾನು ವಿಶೇಷವಾಗಿ ತಮ್ಮಲ್ಲಿ ಕೋರಿಕೆ ಸಲ್ಲಿಸುತ್ತಾ, ಈ ಒಂದು ಇವಾಗ ಏನ್ ನಮ್ಮ ಉಮೇಶ್ ಚಂದ್ರ ಸರ್ ಮತ್ತೆ ನಮ್ಮ ಲಿಂಗರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದಾರೆ. ಈಗ ನಮ್ಮ ಪತ್ರಿಕಾ ಸ್ನೇಹಿತರು ಕೇಳ್ತಾ ಇದ್ದಾರೆ, ಅವರು ಏನು ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಮತ್ತು ವಿಜಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮಕ್ಕಳ ಒಂದು ಅಂಕಿಅಂಶಗಳನ್ನ ಏನು DDPI ಮುಖಾಂತರ ತಗೊಂಡು ಇವಾಗ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈಗ ಉಮೇಶ್ ಚಂದ್ರ ಸರ್ ಹೇಳಿದಾಗೆ ಇಡೀ ರಾಜ್ಯ ಅಂತಾರಾಜ್ಯದ ಇವರು ಸಹ ಒಂದು ನಿರಂತರವಾಗಿ ನಮ್ಮ ಶಾಸಕರು ಪ್ರತಿ ದಿವಸ ಒಂದಲ್ಲ ಒಂದು ರೀತಿ ಒಂದು ಶಿಕ್ಷಣ ಮತ್ತೆ ಸಂಸ್ಕೃತಿ ಮತ್ತೆ ಅದರಲ್ಲೂ ಕ್ರೀಡಾ ಕ್ಷೇತ್ರದಲ್ಲಿ ಅನೇಕ ಸಾಧಕರಿಗೆ ನೆರವಾಗಿದ್ದಾರೆ. ಅವರು ನಿಮ್ಮ ಬಳಿ ಇವಾಗ ಎಷ್ಟೊಂದು ಪತ್ರಿಕಾಗಳಲ್ಲಿಯೂ ಸಹ ಒಂದು ಆ ಕಾರ್ಯಕ್ರಮದ ಬಗ್ಗೆ ವರದಿಗಳನ್ನ ಬಂದಿದೆ. ಜೊತೆಗೆ ಅನೇಕ ಪ್ರತಿಭಾವಂತರು ಆ ಒಂದು ಉಪಯೋಗನ ಪಡೆದು ದೊಡ್ಡ ಮಟ್ಟಿನ ಒಂದು ಸಾಧಕರಾಗಿದ್ದಾರೆ. ಇವಾಗ ನಾಡಿನ ಅಲ್ಲಿ ತುಂಬಾ ಹೆಸರು ಪಡೆದಿದ್ದಾರೆ. ಅಂತ ಒಂದು ಕಾರ್ಯ ಸಹ ನಿರಂತರವಾಗಿ ನಡೀತಾ ಇದೆ. ಇವತ್ತು ಏನು ನಾಳೆ ನಡೆಯುವಂತ ಒಂದು ಕಾರ್ಯಕ್ರಮ ಒಂದು ಐತಿಹಾಸಿಕ, ಒಂದು ಇತಿಹಾಸ ಪ್ರಸಿದ್ಧ ಒಂದು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಏನು 224 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೂ ಈ ಒಂದು ನಾಳಿನ ನಡೆಯುವಂತ ಗೋವಿಂದರಾಜ ಕ್ಷೇತ್ರದ ಆ ಒಂದು ಕಾರ್ಯಕ್ರಮ ಇಡೀ ರಾಜ್ಯದ ಮನೆ ಮಾತಾಗ್ಬೇಕು ಅಂತ ನಮ್ಮ ನೀಲಕಂಠ ಸರ್ ಅವರು ಒಂದು ಏನು ಕಳೆದ ಒಂದು ತಿಂಗಳಿಂದ ಅವರ ಒಂದು ಕನಸು ನೆರವೇರುವಂತ ಒಂದು ದಿನ ನಾಳೆ ಬರ್ತಾ ಇದೆ. ಆ ಒಂದು ದಿನ ಪ್ರತಿಯೊಬ್ಬರು, ಅದರಲ್ಲೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಭಾಗವಹಿಸಬೇಕನ್ನೋ ಒಂದು ನಿರೀಕ್ಷೆಯಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ ಇವಾಗ ಸುಮಾರು ಒಂದು 10,000 ಸಂಖ್ಯೆಯಲ್ಲಿ ನಮ್ಮ ಡಾಕ್ಟರ್ BR Ambedkar ಅಲ್ಲಿ.